ಕರಿಯ ಸಿನಿಮಾದ ಖ್ಯಾತ ನಾಯಕಿ ನಟಿಯಾಗಿದ್ದಂಥ ಅದ್ಭುತವಾದ ಕಲಾವಿದೆ ಇನ್ನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ. ಹಾಗಾದರೆ ಈ ನಟಿ ಆಗಿದ್ದು ಏನೋ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕರಿಯ ಸಿನಿಮಾದಲ್ಲಿ ಅದ್ಭುತವಾದ ಅಭಿನಯ ಮಾಡೋದ್ರ ಮೂಲಕ ಎರಡು ಸಾವಿರದ ಒಂದರಲ್ಲಿ ಬಂದಂಥ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಕೂಡ ಕಂಡಿತ್ತು. ಇದಾದ ನಂತರ ಆರ್ಯ ಸಿನಿಮಾದಲ್ಲಿ ಐಟಮ್ ಸಾಂಗ್ನಲ್ಲಿ ಆ ಅಂಟೆ ಬಾ ಎಂಬ ಸಾಂಗಲ್ಲಿ ಕೂಡ ಅವರು ಕಾಣಿಸಿಕೊಂಡು ಅಲ್ಲೂ ಕೂಡ ಒಳ್ಳೆಯ ಹೆಸರು ಮಾಡಿದರು. ಇಂಥ ಅದ್ಭುತವಾದಂಥ ನಟಿ ಕನ್ನ ಕನ್ನ ಕನ್ನಡದಲ್ಲಿ ಕರಿಯ ಸಿನಿಮಾ ಬಿಟ್ಟರೆ ಮತ್ತು ಯಾವ ಸಿನಿಮಾದಲ್ಲೂ ಕೂಡ ಮಾಡಲೇ ಇಲ್ಲ, ಅದು ನೀವು ಗಮನಿಸಿರ್ಬೋದು. ಇನ್ನು ತೆಲುಗು ಬಿಗ್ ಬಾಸ್ನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಈ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರ ನಿಜವಾದ ಹೆಸರು ಅಭಿನಯಶ್ರೀ ಅಂತ. ಇನ್ನು ಅಭಿನಯಶ್ರೀ ನೋಡೋಕೆ ಕೂಡ ತುಂಬಾ ಮುದ್ದಾಗಿರುವಂಥ ಚೆಲುವೆ ಅಂತ ಹೇಳ್ಬೋದು. ಸದ್ಯ ಈಗ ನಲವತ್ತಾರು ವರ್ಷ ವಯಸ್ಸಾಗಿದೆ. ಸದ್ಯ ಈಗ ತೆಲುಗು ಬಿಗ್ ಬಾಸ್ನಲ್ಲಿ ಬಂದ ನಂತರ ಮತ್ತೆ ತೆಲುಗುನಲ್ಲಿ ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಪಾತ್ರ ಮಾಡ್ತಾರೆ ಬಿಟ್ಟರೆ ಕನ್ನಡದಲ್ಲಿ ಕರಿಯ ಸಿನಿಮಾ ಆದ ನಂತರ ಯಾವ ಸಿನಿಮಾನೂ ಕೂಡ ಅವರು ಕೈಗೆತ್ಕೊಳ್ಳಿಲ್ಲ. ಮತ್ತು ಅವಕಾಶಗಳು ಒದಗಿ ಬಂದರೂ ಸಹ ಅವರು ಅಷ್ಟಾಗಿ ಮಾಡಲಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಸತತವಾಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಆಗಿ ಇಪ್ಪತ್ತೆಂಟು ವರ್ಷಗಳೇ ಆಗೋಯ್ತು. ಇಪ್ಪತ್ತೆಂಟು ವರ್ಷಗಳಲ್ಲಿ ಕೂಡ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ನಮ್ಮ ಕರಿಯ ಸಿನಿಮಾದ ನಾಯಕಿ, ದರ್ಶನ್ ಅವರ ನಾಯಕಿ ಇಲ್ಲವಾಗಿದ್ದಾರೆ ಅಂತಲೇ.